ಅಂತ ಇದರಲ್ಲಿ ಇಂಥ ಒಂದು ಯೋಗ್ಯ ಸ್ಥಳದಲ್ಲಿ ಆಸ್ಪತ್ರೆಗೆ ಒಳ್ಳೆ ವೈದ್ಯರುಗಳು ನೇಮಕ ಆಗಬೇಕು. ಇವರು ಸಂಪುಟ ರಾಘವೇಂದ್ರ ಅಸಾದೆ ಇವರೆಲ್ಲ ಹೇಳ್ದಂಗೆ ಒಳ್ಳೆ ನೇಮಕ ಆಗೋ ತನಕ ಡಿ ಎಚ್ ಇಲ್ಲಿ ಬರಲಿ, ಈ ಸಂಘಟನೆಗೆ ಏನು ಅವರು ಉತ್ತರ ಕೊಡ್ತಾರೆ ನೋಡೋಣ.
ಹಾಗೆ ಎಲ್ಲ ವಿವಿಧ ಪಕ್ಷದವರು ಇಲ್ಲಿ ಇವತ್ತು ಒಂದು ಪಕ್ಷ ಪಾರ್ಟಿ ಅಂತಿಲ್ಲ, ವಿವಿಧ ಸಂಘ ಸಂಸ್ಥೆಯವರು ಸೇರಿರೋದು ನಮ್ಮ ತಾಲೂಕಿನ ಅತ್ಯಂತ ಇದು. ಈಗಾಗಲೇ ನಮ್ಮ ಡಾನ್ ರಾಮಣ್ಣ ಹೇಳಿದ ಹಾಗೆ ಇದು ಬಡವರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು, ಇದು ಶ್ರೀಮಂತರಿಗೋಸ್ಕರ ಅಲ್ಲ. ಶ್ರೀಮಂತರು ದುಡ್ಡಿದೆ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಏನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ಇಲ್ಲಿ ಯಾವುದೇ ಒಂದು ರಾಜಕೀಯ ಇಲ್ಲ. ಯಾರಾದ್ರೂ ಇದರಲ್ಲಿ ರಾಜಕೀಯ ಬಳಸಿ ನಮ್ಮ ಕೆಲವು ಖಾಸಗಿ ವ್ಯವಸ್ಥೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಮಾಡಿದ್ರೆ ಅದು ಅವರ ಇರ್ಬೋದು. ಈಗ ನಾವೀಗ ಡಾನ್ ರಾಮಣ್ಣ ಹೇಳಿದವಾಗೆ ನಮ್ಮ ಡಿ ಎಚ್ ಅವ್ರು ಬರ್ಬೇಕು. ಡಿ ಎಚ್ ಬರೋವರಿಗೆ ವಿವಿಧ ಸಂಘಟನೆಯ ಮುಖಂಡರುಗಳು ಕಾಯ್ತೇವೆ, ಅವರಿಗೆ ನಮ್ಮ ಅಹವಾಲನ್ನ ಹೇಳ್ತೇವೆ. ಯಾಕಂತ ಹೇಳಿದ್ರೆ ಇದು ಬರೀ ನಮ್ಮ ತೀರ್ಥಹಳ್ಳಿ ತಾಲೂಕಿನಂತಲ್ಲ ಸಮಸ್ಯೆ, ವಿವಿಧ ತಾಲೂಕುಗಳಿದ್ದಾವೆ. ಈಗ ಹೊಸನಗರ, ಸಾಗರದ, ಶಿಕಾರಿಪುರ, ಹೊಸನಗರ, ಭದ್ರಾವತಿಯಿಂದನೂ ಬಂದಿದ್ದಾರೆ ನಮ್ಗೆ ಗೊತ್ತಿದ್ದಂಗೆ. ಸ್ಥಳೀಯ ನಮ್ಮ ಶೃಂಗೇರಿ ಇರ್ಬೋದು, ಕೊಪ್ಪ ಇರ್ಬೋದು, ಎನ್ ಆರ್ ಪುರ, ಹೀಗೆ ವಿವಿಧ ತಾಲೂಕುಗಳಿಂದ ನಮ್ಮ ಜೆ ಸಿ ಹಾಸ್ಪಿಟಲ್ ಅನ್ನ, ಯಾಕಂತ ಹೇಳಿದ್ರೆ ಇಲ್ಲಿ ಮುಖ್ಯವಾಗಿ ನಮ್ಮ ಡಾಕ್ಟರ್ಗಳು ಅದೇ ರೀತಿ ಸ್ಪಂದಿಸ್ತಾರೆ. ಆ ಜನಗಳಿಗೆ, ರೋಗಿಗಳಿಗೆ ಬೇಜಾರಾಗುತ್ತೆ. ಎಷ್ಟೋ ಕಡೆ ನಾವು ನೋಡಿದ್ವಿ, ಡಾಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರವ್ರು ಆಗಿದ್ದಾರೆ. ಯಾಕಂದ್ರೆ ಅವ್ರದ್ದು ಸರ್ಕಾರಿ ಇದಿರ್ತಾರೆ, ನೌಕರಾಗಿರ್ತಾರೆ, ಅದ್ರಲ್ಲಿ ಹಾಕಿರ್ತಾರೆ ಸುಮಾರು ಸರ್ಕಾರಿ ನೌಕರ ಮೇಲೆ ಹಲ್ಲೆ ಮಾಡಬಾರ್ದು ಅಂತೇಳಿ. ಅದು ಮಾಡೋದಿಲ್ಲ. ಆದ್ರೆ ಬೇಕಂತಾನೆ ರಾಜಕೀಯ ಹಿತಾಸಕ್ತಿ ಇದೆ ಕೆಲವರು ವಿನಾಕಾರಣ ಕೇಸಲ್ಲಿ ಹಾಕ್ತಾರೆ ಅಂತ ನಾವು ನೋಡಿದೀವಿ.
ದೊಡ್ಡ ಒಂದು ಒಳ್ಳೆಯ ಆಸ್ಪತ್ರೆ ರೂಪುಗೊಳ್ತಾ ಇದೆ. ಈ ಸಮಯದಲ್ಲಿ ಆರು ಜನ ಡಾಕ್ಟರ್ ಹೊರಗಡೆ ಹೋದಂದ್ರೆ ಅದಕ್ಕೆ ಸರಿಯಾದ ಡಾಕ್ಟರ್ಗಳು ಬರ್ದೇ ಇದ್ರೆ, ಈಗ ನಾನು ಯಾರೊಬ್ರು ಹೊಳಲೂರಿಂದ ಇಲ್ಲಿ ಅನೆಸ್ಥೇಷಿಯಾ ಡಾಕ್ಟರ್ ಹಾಕಿದ್ದಾರೆ ಡೆಪ್ಟೇಷನ್ ಅಂತ ಕೇಳಿದೆ. ಆಕ್ಚುಲಿ ಅಲ್ಲಿ ಹೊಳಲೂರಲ್ಲಿ ಅಲ್ಲಿನ ಶಾಸಕರು ಅವರು ವಾಪಸ್ ಕಳಿಸ್ಲಿಕ್ಕೆ ಹೇಳ್ತಾ ಇಲ್ಲ, ಒತ್ತಾಯಪೂರ್ವಕವಾಗಿ ಡೆಪ್ಟೇಷನ್ ಮಾಡಿದ್ದಾರೆ. ಅವ್ರು ಬಂದು ಇಲ್ಲಿ ನೀವು ನೋಡಿರ್ಬೋದು, ಮಧ್ಯ ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಪ್ರೆಗ್ನೆನ್ಸಿದು ಇದಾದಾಗ ನಮ್ಮ ಡಾಕ್ಟರ್ ಅರವಿಂದ್ ಅವರು ಆ ಅಷ್ಟೊತ್ತಿಗೂ ಕೆಲಸ ಮಾಡ್ತಾರೆ. ಆದ್ರೆ ಆ ಕೆಲಸ ಮಾಡ್ಬೇಕಾದ್ರೆ ಅನೆಸ್ಥೇಷಿಯಾ ಡಾಕ್ಟರ್ ಇದ್ರೆ ಮಾತ್ರ ಸಾಧ್ಯ ಆಗತ್ತೆ. ಶಿವಮೊಗ್ಗದಿಂದ ಹೊಳಲೂರಿಂದ ಡೈಲಿ ಓಡಾಡುವಂತ ಒಬ್ರು ಡಾಕ್ಟ್ರು ಇಲ್ಲಿ ಅದನ್ನ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ? ಡೆಪ್ಟೇಷನ್ ಮಾಡಿದವರು ಅದನ್ನ ಕೆಲಸ ಮಾಡ್ತಾರ? ಡೆಪ್ಟೇಷನ್ ಮಾಡಿದವರು ತುಂಬಾ ಏನಾದ್ರು ಕಿರಿಕಿರಿ ಆಯ್ತಂದ್ರೆ ನಾ ಇಲ್ಲಿ ಬರಲ್ಲ ಸರ್, ಇಲ್ಲಿ ನಾನು ಬಿಟ್ಟೋಗ್ಬಿಡ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ, ಮತ್ತೆ ಪರ್ಮನೆಂಟ್ ಆಗಿ ಇಲ್ಲಿ ಇಲ್ಲದಿಲ್ಲ. ಹಾಗೆ ಸುಪ್ರೀತ್ ಅವರು ಕನ್ನ ಅನ್ವಟ್ಟಿ ಅನ್ವಟ್ಟಿ ಡಾಕ್ಟ್ರು, ಅನ್ವಟ್ಟಿಯಿಂದ ಅವ್ರಿಗೆ ಕನ್ನಂಗಿಗೆ ಮಕ್ಕಳ ಡಾಕ್ಟರ್ ಆಗಿ ಡೆಪ್ಟೇಷನ್ ಮಾಡಿದ್ರು. ಅಲ್ಲಿಂದ ಇಲ್ಲಿಗೆ ಡೆಪ್ಟೇಷನ್ ಮಾಡ್ತಾ ಇದ್ದಾರೆ ಅವ್ರಿಗೆ ಸುಪ್ರೀತ್ ಅವರಿಗೆ. ಹಾಗಾಗಿ ನಾನು ಕೇಳ್ತಾ ಇರೋದು, ಆ ಸರ್ವಿಸ್ ಮಾಡೋ ಮೆಂಟಾಲಿಟಿ, ನಮ್ಮ ಡಾನ್ ರಾಮಣ್ಣ ಅವ್ರು ಹೇಳಿದಾಗೆ ಸರ್ವಿಸ್ ಮಾಡೋ ಮೆಂಟಾಲಿಟಿ ಡಾಕ್ಟರ್ ಇದ್ರೆ ಮಾತ್ರ ತೀರ್ಥಹಳ್ಳಿ ಜೆ ಸಿ ಆಸ್ಪತ್ರೆಗೆ ಇಷ್ಟು ಜನ ಡೈಲಿ ಬರೋದು, ಎಲ್ಲ ಊರಿಂದ ಅಲ್ಲಿ ಹೋದ್ರೆ ಏನಾದ್ರೂ ನಮಗೆ ಒಂದು ಸರಿ ಆಗತ್ತೆ ಅನ್ನೋ ಉದ್ದೇಶಕ್ಕೆ.
ಪ್ರತಿಭಟನೆ.
ಪ್ರತಿಭಟನೆ ಅನ್ನೋಕ್ಕಿಂತ ವಿವಿಧ ಸಂಘ ಸಂಸ್ಥೆಗಳು ಎಲ್ಲರೂ ಸೇರ್ಕೊಂಡು ತೀರ್ಥಹಳ್ಳಿ ಜನತೆಯ ಹಿತದೃಷ್ಟಿಯಿಂದ, ಎಲ್ಲ ಬಡವರ ಮತ್ತು ತೀರ್ಥಹಳ್ಳಿಯ ಜನತೆಯ ಹಿತದೃಷ್ಟಿಯಿಂದ ಎಲ್ಲರೂ ಸೇರ್ಕೊಂಡು ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇರೋದು ಬಹಳ ಉತ್ತಮ ಒಂದು ಸಂದೇಶ. ಯಾಕೆ ಅಂತ ಹೇಳಿದ್ರೆ, ಆ, ಈ ಅಸಾದೇವರು, ನಮ್ಮ ಅಧ್ಯಕ್ಷ ಅಸಾದೇವರು ಹೇಳಿದಾಗೆ ಆ, ಈ ವರ್ಗಾವಣೆ ಅನ್ನೋದು ಸಹಜ ಪ್ರಕ್ರಿಯೆ. ಸೊ ಒಂದು ಇಷ್ಟು ವರ್ಷಕ್ಕೆ ವರ್ಗಾವಣೆ ಗೌರ್ಮೆಂಟ್ ನೌಕರರು ಎಲ್ಲರಿಗೂ ಇದ್ದೇ ಇರ್ತದೆ. ಆದ್ರೆ ಒಂದೇ ಒಮ್ಮೆ ಒಮ್ಮೆ ಒಂದೇ ಸರಿಗೆ ಅಷ್ಟು ಜನನ ನಾವು ಆ, ವರ್ಗಾವಣೆಗೆ ನೋಡ್ತಾ ಇರೋದು ಅದು ಬಹಳ ಒಂದು ದುಃಖಕರ ವಿಷಯ. ಯಾಕಂದ್ರೆ ಯಾರೋ ಇಬ್ರು ಡಾಕ್ಟರ್ ಹೋಗ್ತಾರೆ, ಇನ್ನಿಬ್ರು ವಾಪಸ್ ಬರ್ತಾರೆ, ಅದು ಮ್ಯಾನೇಜ್ ಆಗ್ತಾ ಹೋಗುತ್ತೆ. ಇಡೀ ಒಂದು ಹಾಸ್ಪಿಟಲ್ ಅಲ್ಲಿ ನರ್ಸ್ಗಳಿಂದ ಹಿಡಿದು ಡಾಕ್ಟರ್ಗಳಿಂದ ಎಲ್ಲರನ್ನೂ ಒಂದೇ ಸಲ ಮಾಡಿರೋದು ಇದು ನಾವೆಲ್ಲರೂ ಪ್ರತಿಭಟನೆ ಮಾಡಲೇಬೇಕಾದಂತ ವಿಷಯ ಇದು.
ಯಾಕಂದ್ರೆ ಅವ್ರ ಜೊತೆಗೆ ನಾವು ನಿಕಟವಾದ ಸಂಬಂಧ, ಯಾಕಂದ್ರೆ ಅನೇಕ ಜನರ ಬದುಕನ್ನು ಉಳಿಸಿದ್ದು ಕೂಡ ನಾನು ಕಣ್ಣಾರೆ ಕಂಡಿದ್ದೀನಿ. ಅಂತ ಅರವಳಿಕೆ ತಜ್ಞರನ್ನ ತಕ್ಷಣದಲ್ಲಿ ನಾವು ಇವತ್ತು ಬದಲಾಯಿಸಿ ಇನ್ನೊಬ್ಬರನ್ನ ವೇಕೆನ್ಸಿನ ಇಲ್ಲಿ ಕೊಡದೇನೆ, ನನಗೆ ಈಗ ಬಂದಿರೋ ಮಾಹಿತಿ ಹೊಳಲೂರಿಂದ ಬರುವಂಥವ್ರು ಅವರು ಕೂಡ ಆ ಊರಿನಲ್ಲಿ ಕೂಡ ಅವರಿಗೆ ರಿಲೀವ್ ಮಾಡ್ತಾ ಇದ್ದಾರೆ. ಇಲ್ಲಿರೋರು ರಿಲೀವ್ ಆಗ್ಬೇಕು ಅಂತ ಕೂತಿದ್ದಾರೆ. ಅದನ್ನ ನಿಭಾಯಿಸೋದು ಯಾರು? ಇವತ್ತಿನ ದಿನ ಯಾವ್ದಾದ್ರು ಆಪರೇಷನ್ ಕೇಸ್ ಇದ್ರೆ ಅದನ್ನ ಹೇಗೆ ನಿಭಾಯಿಸೋಕೆ ಸಾಧ್ಯ? ನಿಜವಾಗ್ಲೂ ಬೇಜಾರಾಗುತ್ತೆ. ವಿಶೇಷವಾಗಿ ನನಗೆ ಶಿವಪ್ರಕಾಶ್ ಹಿಂದೆ ಡಾಕ್ಟರ್ ಇದ್ರು, ಅಂಥವ್ರನ್ನೆಲ್ಲ ಇಲ್ಲಿಂದ ವರ್ಗಾಯಿಸ್ಬೇಕು ಕೂಡ ನಾವು.
ಇತಿಹಾಸ ಇರ್ತಕ್ಕಂತಹ ಆಸ್ಪತ್ರೆ ಅಂತ ಹೇಳಿದ್ರೆ ನಮ್ಮ ಜಯಚಾಮರಾಜೇಂದ್ರ ಆಸ್ಪತ್ರೆ. ಈ ಆಸ್ಪತ್ರೆಯ ಬಗ್ಗೆ ವಿಶೇಷವಾದಂತಹ ಆಸಕ್ತಿ ಇಟ್ಟು ಜನಸಾಮಾನ್ಯರಲ್ಲಿ ಒಳ್ಳೆಯ ಅಭಿಪ್ರಾಯಗಳನ್ನು ಮೂಡಿಸ್ತಕ್ಕಂತಹ ವೈದ್ಯರುಗಳ ತಂಡ ಬಹಳಷ್ಟು ಸಮಯಗಳಿಂದ, ವರ್ಷಗಳಿಂದ ಸುದೀರ್ಘ ಸೇವೆಯನ್ನ ಮಾಡಿಕೊಂಡು ಬಂದಿರತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ವಿಶೇಷವಾಗಿ ಅನಸ್ತೀಜಿಯ ಡಾಕ್ಟರ್ ಆಗಿರ್ಬೋದು, ಪ್ರಭಾಕರ್ ಸರ್ ಇರ್ಬೋದು, ಎಲುಬು ಡಾಕ್ಟರ್ ಆಗಿರ್ಬೋದು, ಅಥವಾ ನಮ್ಮ ಪ್ರಭಾಕರ್, ನಿಶ್ಚಲ್, ಹಾಗೆ ನಮ್ಮ ರವಿಕುಮಾರ್ ಸರ್ ಇರ್ಬೋದು, ಹೀಗೆ ದೇಹದ ಅನೇಕ ಆ, ರೋಗಗಳಿಗೆ ಪೂರಕವಾಗಿರ್ತಕ್ಕಂತಹ ವೈದ್ಯರುಗಳ ತಂಡ ಇಲ್ಲಿ ಆ, ಅವಿರತವಾಗಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು ತೀರ್ಥಹಳ್ಳಿಯ ಜನತೆಗೆ ಗೊತ್ತಿರ್ತಕ್ಕಂಥ ಸಂಪೂರ್ಣ ಮಾಹಿತಿ ಮತ್ತು ಸಮಗ್ರ ಮಾಹಿತಿ.
ಈ ನಮ್ಮ ಪ್ರತಿಭಟನೆಗೆ ಆ, ಸ್ವಾಗತವನ್ನು ಬಯಸ್ತಾ ಸರ್, ತಮ್ಗೆಲ್ರಿಗೂ ಗೊತ್ತೇ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ನಾನು ಈ ಸಂದರ್ಭದಲ್ಲಿ ಡಿ ಎಚ್ ಅವರ ಗಮನಕ್ಕೆ ನಾ ತರೋದೇನು ಅಂದ್ರೆ, ಡಿ ಎಚ್ ಅವರಿಗೆ ಜೆ ಸಿ ಆಸ್ಪತ್ರೆ ತೀರ್ಥಹಳ್ಳಿ ತಾಲೂಕಿನ ಆರೋಗ್ಯ ಸಮಸ್ಯೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದೆ. ಯಾಕೆಂದ್ರೆ ತೀರ್ಥಹಳ್ಳಿ ಜೆ ಸಿ ಆಸ್ಪತ್ರೆಯಲ್ಲಿ ಅವರು ಮೆಡಿಕಲ್ ಆಫೀಸರ್ ಆಗಿ, ತಾಲೂಕ್ ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಮಾಡಿ ಈಗ ಡಿ ಎಚ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತೀರ್ಥಹಳ್ಳಿ ಈ ಜೆ ಸಿ ಆಸ್ಪತ್ರೆಯ ಆರು ಜನ ವೈದ್ಯರನ್ನ ಮತ್ತು ಸ್ಟಾಫ್ ನರ್ಸ್ ಮತ್ತು ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡೋ ಸಂದರ್ಭದಲ್ಲಿ ಬಹುಮಟ್ಟಿಗೆ ಸರ್ಕಾರ ಅಥವಾ ಆರೋಗ್ಯ ಇಲಾಖೆ ಅವರ ಸಲಹೆಯನ್ನ ಕೇಳಿ ಇರುತ್ತೆ. ಆ ಸಂದರ್ಭದಲ್ಲಿ ಅವರು ಯಾವ ರೀತಿ ಸಲಹೆ ಕೊಟ್ಟಿದ್ದಾರೆ ಅನ್ನೋದನ್ನ ಅವರೀಗ ನಮ್ಮ ಈ ಮುಂದೆ ಶಾಸಕರ ಮುಂದೆ ಅವರು ಪ್ರಸ್ತುತಪಡಿಸಬೇಕು. ಅವ್ರ ಜೊತೆನಲ್ಲಿ ನಮ್ಮ ಜೊತೆನಲ್ಲಿ ಇವತ್ತೀಗ ಇರುವಂತ ಡಾಕ್ಟರ್ ಕಿರಣ್ ಅವರು ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವರು ಕೂಡ ತಾಲೂಕ್ ಮೆಡಿಕಲ್ ಆಫೀಸರ್ ಆಗಿ ತೀರ್ಥಹಳ್ಳಿಯಲ್ಲಿ ಬಹಳ ಅತ್ಯುತ್ತಮವಾಗಿ ಕೆಲಸ ಮಾಡಿದಂತವ್ರು. ಅದರಲ್ಲೂ ಕೂಡ ಎಷ್ಟು ಸಂಕಷ್ಟದ ಕಾಲ ಅಂದ್ರೆ ಮಂಗನ ಕಾಯಿಲೆ ತೀರ್ಥಹಳ್ಳಿ ತಾಲೂಕಿನ ತೀವ್ರವಾಗಿ ಬಾಧಿಸುತ್ತಿದ್ದಂತಹ ಸಂದರ್ಭದಲ್ಲಿ ಅವರು ಹಗಲು ರಾತ್ರಿ ಕೆಲಸ ಮಾಡಿದಂತವ್ರು ಅವರ ತಂಡದ ಜೊತೆಯಲ್ಲಿ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅವರ ಸೇವೆಯನ್ನ ಸ್ಮರಿಸ್ತಾ ಇದ್ದೇನೆ. ಸರ್, ಈ ಆಸ್ಪತ್ರೆ ತೀರ್ಥಹಳ್ಳಿ ಆಸ್ಪತ್ರೆ ಕೇವಲ ಒಂದು ತಾಲೂಕಿಗೆ ಮೀಸಲಾಗಿಲ್ಲ, ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ, ಒಂದು ತಾಲೂಕಿಗೆ ಮೀಸಲಾಗಿಲ್ಲ. ನೆರೆಯ ಎಲ್ಲ ನೈಬರ್ ತಾಲೂಕುಗಳು ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ, ಹೊಸನಗರ, ಪಾರ್ಷಿಯಲಿ ಶಿವಮೊಗ್ಗದಿಂದ ಕೂಡ ಇಲ್ಲಿಗೆ ರೋಗಿಗಳು ಬರ್ತಾರೆ. ಕಾರಣ ಏನು ಅಂದ್ರೆ ಈ ಈ ತಾಲೂಕು ಆಸ್ಪತ್ರೆ ಆಗಿದ್ರು ಕೂಡ ಒಂದು ಜಿಲ್ಲೆಯ ಆಸ್ಪತ್ರೆಯಲ್ಲಿ ಬೇಕಾದಂತ ಎಲ್ಲ ಸವಲತ್ತುಗಳಿದೆ. ಸರಾಸರಿ ಐನೂರು ಒ ಪಿ ಡಿ ಹೊರರೋಗಿಗಳು ತೀರ್ಥಹಳ್ಳಿ ಬರ್ತಾರೆ. ತಿಂಗಳಲ್ಲಿ ಎಂಬತ್ತರಿಂದ ನೂರು ಹೆರಿಗೆ ನಡೆಯುತ್ತೆ ಇಲ್ಲಿ. ಮತ್ತೆ ಈ ಆಸ್ಪಾಸ್ನಲ್ಲಿ ಯಾವುದೇ ರೀತಿಯ ಇದಾದ್ರೂ ಕೂಡ ತಕ್ಷಣಕ್ಕೆ ಇದಾಗುತ್ತೆ. ಈ ನಮ್ಮ ತಾಲೂಕು ತಮ್ಗೆಲ್ಲರಿಗೂ ಗೊತ್ತಿರೋದು ಐವತ್ತು ಅರವತ್ತು ವರ್ಷದಿಂದ ಈ ತಾಲೂಕು ಮಂಗನ ಕಾಯಿಲೆಯಿಂದ ಸಫರ್ ಆಗ್ತಾ ಇದೆ. ಎಷ್ಟೋ ಜನ ಪ್ರಾಣ ತೆತ್ತಿದ್ದಾರೆ. ಡೆಂಗ್ಯೂ ಹೋದ ಸಲ ಇಡೀ ರಾಜ್ಯದಲ್ಲಿ ಪತ್ತೆ ಆಗಿರೋದು ತೀರ್ಥಹಳ್ಳಿ ತಾಲೂಕಿನಲ್ಲಿ ಮೊದಲನೇ ರೋಗಿ. ನಮ್ಮ ಈ ಸಂದರ್ಭದಲ್ಲಿ ಮುಖಸ್ತುತಿ ಅಲ್ಲ, ಮಾನ್ಯ ಶಾಸಕರ ಪ್ರಯತ್ನದಲ್ಲಿ ಬಹಳ ಸಲ ಇಲ್ಲಿ ಡಾಕ್ಟರ್ಗಳು ಫುಲ್ಫಿಲ್ ಆಗ್ತಾನೆ ಇರ್ಲಿಲ್ಲ. ಒಬ್ಬರಿದ್ರು ಒಬ್ರು ಇರ್ತಿರ್ಲಿಲ್ಲ, ಬಂದವರು ಸರಿಯಾಗಿ ಇರ್ತಿರ್ಲಿಲ್ಲ, ಬಂದವರು ಬೇರೆ ರೀತಿಯಲ್ಲಿ ಶಿಫಾರಸು ಮಾಡಿ ಬೇರೆ ಕಡೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ಶಾಸಕರು ಇಲ್ಲಿಗೆ ಎಲ್ಲಾ ವಿಭಾಗಕ್ಕೂ ಡಾಕ್ಟರ್ಗಳನ್ನ ಕಾಯಂ ಆಗಿರೋ ಹಾಗೆ ನೋಡ್ಕೊಂಡು ಬಂದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಎಲ್ಲಾ ಸವಲತ್ತುಗಳು ಇವತ್ತು ನಮ್ಮ ತಾಲೂಕಿನಲ್ಲಿ ನಮ್ಮ ಈ ಜೆ ಸಿ ಆಸ್ಪತ್ರೆ ಡಯಾಲಿಸಿಸ್ ಇರ್ಬೋದು, ಕ್ಷಮಿಸಬೇಕು, ನಮ್ಮ ಎಲ್ಲ ಲ್ಯಾಬ್ ಲ್ಯಾಬ್ ನಲ್ಲಿ ಹೊರಗಡೆ ಹೋದ್ರೆ ಈಗಂತೂ ಪ್ರತಿ ಕಾಯಿಲೆಗೂ ಕೂಡ ಹತ್ತಾರು ರೀತಿಯಲ್ಲಿ ನಮ್ಮ ರಕ್ತ ಪರೀಕ್ಷೆ ಆಗ್ಬೇಕು. ಅಂತ ಸಂಕಷ್ಟದಲ್ಲಿ ಎಲ್ಲ ರೀತಿಯ ಒಂದು ಪೈಸಾ ಖರ್ಚಿಲ್ದೇನೆ ಬಿ ಪಿ ಎಲ್ ಕಾರ್ಡ್ನವ್ರಿಗೆ, ಯಾಕಂದ್ರೆ ನಾವು ಬಡವರ ಬಗ್ಗೆನೆ ಮಾತಾಡ್ಬೇಕು, ಖರ್ಚಿಲ್ದೇನೆ ನಮ್ಮಲ್ಲಿ ನಡೀತದೆ. ಆಪರೇಷನ್ಸ್ ಆಗ್ತವೆ, ಹೆರಿಗೆ ಆಗುತ್ತೆ, ಸಿಸೇರಿಯನ್ ಆಗುತ್ತೆ, ದಾನಿಗಳ ನೆರವಿನಿಂದ ಡಯಾಲಿಸಿಸ್ ಆಗ್ತಾ ಇದೆ. ಇಷ್ಟು ವ್ಯವಸ್ಥಿತವಾದಂತ ಈ ಆಸ್ಪತ್ರೆಯಲ್ಲಿ ಏಕಾಏಕಿ ಆರು ಜನ ತಜ್ಞ ವೈದ್ಯರುಗಳನ್ನ, ಸ್ಟಾಫ್ ನರ್ಸ್ಗಳ ಸಮಸ್ಯೆ ಮೊದಲಿಂದಾನೂ ಇದೆ, ಅದು ಸ್ಟಾಫ್ ನರ್ಸ್ಗಳನ್ನ ಈ ರೀತಿ ಒಂದ್ ಏಕಾಏಕಿ ಇಲ್ಲಿಗೆ ಪರ್ಯಾಯ ವ್ಯವಸ್ಥೆ ಮಾಡ್ದೇನೆ ನಮಗೆ ಈ ಕೌನ್ಸಿಲಿಂಗ್ ನಲ್ಲಿ ಟ್ರಾನ್ಸ್ಫರ್ ಮಾಡಿರೋದು ಇದು ಅತ್ಯಂತ ಅವೈಜ್ಞಾನಿಕ. ಗೊತ್ತಿಲ್ಲ ನನಗೆ ಕ್ರಿಟಿಕಲ್ ಮತ್ತು ನಾನ್ ಕ್ರಿಟಿಕಲ್ ಅಂತ ಎರಡು ಮಾನದಂಡ ಇದೆ ಅಂತೆ, ಅದು ಯಾವ ಆಧಾರದಲ್ಲಿ ಕ್ರಿಟಿಕಲ್ ಅಂತ ಇದು ಮಾಡ್ತಾರೆ, ನಾನ್ ಕ್ರಿಟಿಕಲ್ ಅಂತ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಆಸ್ಪತ್ರೆಯನ್ನ ನಾನ್ ಕ್ರಿಟಿಕಲ್ ಅಂತ ಮಾಡಿದ್ರೆ ಹಾಗಾಗಿ ಎಲ್ಲರೂ ಹೋಗ್ಬೇಕು. ಈ ಆಸ್ಪತ್ರೆಯನ್ನ ಅವಲಂಬಿಸಿರುವಂತವ್ರು ಬಹುತೇಕ ಬಡ ಜನರು, ಶ್ರೀಮಂತರಿಗೂ ಕೂಡ ಬೇಕು. ಯಾಕಂದ್ರೆ ಯಾವುದೇ ಆಕ್ಸಿಡೆಂಟ್ ಆದ್ರೆ ತಕ್ಷಣಕ್ಕೆ ಫಸ್ಟ್ ಏಡ್ ಸಿಕ್ಕೋದಿಲ್ಲೇನೆ. ನಂತರ ನೀವು ಮಣಿಪಾಲಿ ಹೋಗ್ತಾರ, ಬೆಂಗಳೂರಿಗೆ ಹೋಗ್ತಾರ, ನಾರಾಯಣಕ್ಕೆ ಹೋಗ್ತಾರ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಫಸ್ಟ್ ಏಡ್ ಇಲ್ಲಿ ಸಿಕ್ಕುತ್ತೆ. ಅದಕ್ಕೆ ಬೇಕಾದಂತ ವ್ಯವಸ್ಥಿತವಾದಂತ ಇದೆ. ಈ ಆಸ್ಪತ್ರೆಯನ್ನ ನೋಡಿದ್ರೆ ಒಂದು ಕಾರ್ಪೊರೇಟ್ ಆಸ್ಪತ್ರೆ ಲುಕ್ ಇದೆ. ಏನ್ ಈ ಬಿಲ್ಡಿಂಗ್ ನಲ್ಲಿ ಡಾಕ್ಟರ್ಸ್ ಇಲ್ಲದೆ ಇದ್ರೆ ಏನಕ್ಕೆ ಏನಕ್ಕೆ ಬೇಕು ಈ ಆಸ್ಪತ್ರೆ?
ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು ಬೆಂಗಳೂರಿಂದನೇ ಬರ್ತಾ ಇದ್ದೀನಿ. ನಿನ್ನೆ ರಾತ್ರಿಯವರೆಗೆ ಆಸ್ಪತ್ರೆದೇ ಜಪ ಮಾಡಿದ್ದೀನಿ, ಬೆಂಗಳೂರಿನಲ್ಲಿ ಕೂಡ. ಕಮಿಷನರ್ ಆಫೀಸಲ್ಲಿ ತುಂಬಾ ಹೊತ್ತು ಕೂತಿದ್ದೆ, ಶಿವಕುಮಾರ್ ಅವರ ಆಫೀಸಲ್ಲಿ.
ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ರಾತ್ರಿ ಸುಮಾರು ಏಳುವರೆಗೆ ನನಗೆ ಸಿಕ್ಕಿದ್ರು, ಮಾತಾಡಿದ್ವಿ. ಈಗಾಗಲೇ ರಾಮಣ್ಣ ಹೇಳಿದಾಗೇನೆ ಕ್ರಿಟಿಕಲ್ ನಾನ್ ಕ್ರಿಟಿಕಲ್ ಅಂತೇಳಿ ಹೇಳಿ ಮಾಡಿದ್ದೇ ಒಂದು ಅವಿ ಅವೈಜ್ಞಾನಿಕವಾದಂತಹ ವಿಧಾನ ಇದು. ತಾಲೂಕ್ ಲೆವೆಲ್ ಹಾಸ್ಪಿಟಲ್ ಅಲ್ಲಿ ಇರುವ ಪೋಸ್ಟ್ಗಳನ್ನ ನಾನ್ ಕ್ರಿಟಿಕಲ್ ಅಂತೇಳಿ ಹೇಳಿ ಮಾಡೋದಿದೆಯಲ್ಲ, ಇದು ಯಾವ ಕಾರಣಕ್ಕೂ ನಾವು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ನಮ್ಮೆಲ್ಲ ಡಾಕ್ಟರ್ಗಳನ್ನು ಕೂರಿಸ್ಕೊಂಡು ಅವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವ್ರಿಗೆ ಮಾತಾಡಿದ್ರು. ಅವರು ನಾನು ಹೇಳೋದನ್ನೆಲ್ಲ ಬಹಳ ತಾಳ್ಮೆಯಿಂದ ಕೇಳಿ ಹೇಳಿದ್ರು. ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಗೆ ವಾಪಸ್ ಮಾಡ್ತೀನಿ, ಯಾಕಂದ್ರೆ ನಾನು ನೀವು ಹೇಳಿದ ಆಧಾರದ ಮೇಲೆ ಯಾವ್ದಾದ್ರು ಒಂದು ಆಸ್ಪತ್ರೆಗೆ ಹೀಗಾಗಿದೆ ಅಂತ ಹೇಳಿ ಹೇಳಿ ಅದೇ ಉದಾಹರಣೆಯನ್ನು ಇಟ್ಕೊಂಡು ನಾನು ಪುನರ್ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರು. ನನ್ನ ಆಸ್ಪತ್ರೆದೇ ಹೇಳಿದೆ, ತೀರ್ಥಹಳ್ಳಿ ಆಸ್ಪತ್ರೆ ಇದನ್ನೇ ಹೇಳಿದೆ. ಆರು ಜನರನ್ನ ಹೊರಗೆ ಕಳಿಸ್ತೀರಿ, ಉಳಿದ ಪೋಸ್ಟ್ಗಳನ್ನ ಆರು ಜನ ಆರು ಪೋಸ್ಟ್ಗಳನ್ನ ಒಂದ ಎರಡೋ ಕ್ರಿಟಿಕಲ್ ಅಂತ ಮಾಡ್ತೀರಿ. ಅನಸ್ತೀಶಿಯಾ ಸಹಿತ ಉಳಿದ ಪೋಸ್ಟ್ಗಳನ್ನ ನಾನ್ ಕ್ರಿಟಿಕಲ್ ಅಂತ ಹೇಳಿ ಮಾಡಿದ್ರೆ ಏನಾಗ್ಬೋದು? ಹೆಚ್ಚು ಕಮ್ಮಿ ಒಂದೊಂದ್ಸಾರಿ ಐನೂರು ಒ ಪಿ ಡಿಗಳಿರ್ತದೆ, ನೂರಕ್ಕಿಂತ ಹೆಚ್ಚು ಡೆಲಿವರೀಸ್ ಆಗ್ತದೆ. ಇಲ್ಲಿ ನಮ್ಗೆ ಅವಾರ್ಡ್ ಸಿಕ್ಕಿದೆ ನಮ್ಮ ಆಸ್ಪತ್ರೆಗೆ. ಗ್ರಾಮೀಣ ಪ್ರದೇಶದಲ್ಲಿ ಇಂಥ ಒಂದು ಡೆಲಿವರಿ ಕೇಸಸ್ ಅನ್ನ ಹ್ಯಾಂಡಲ್ ಮಾಡುವಂತ ಒಂದು ಆಸ್ಪತ್ರೆ ಅಂತ ಹೇಳಿ ನಮ್ಗೆ ಅವಾರ್ಡ್ ಕೂಡ ಸಿಕ್ಕಿದೆ. ರಾಮಣ್ಣ ಹೇಳಿದಾಗೇನೆ ಇವತ್ತು ಉಳ್ಳವರು ಯಾವುದೇ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಳ್ತಾರೆ, ಆದ್ರೆ ಇಲ್ಲದವರು ಎಲ್ಲಿ ಹೋಗೋದು ಅಂತ ಗೊತ್ತಿಲ್ಲ. ಇವತ್ತು ಆರೋಗ್ಯ ತುಂಬಾ ಕಾಸ್ಟ್ಲಿ ಆಗಿದೆ. ಖಾಸಗಿ ಆಸ್ಪತ್ರೆ, ನರ್ಸಿಂಗ್ ಹೋಮ್, ಅವರು ಪಾಪ ಏನು ಮಾಡ್ಲಿಕ್ಕಾಗಲ್ಲ. ಸಿಬ್ಬಂದಿಗೆ ಅದಕ್ಕೆ ಇದಕ್ಕೆ ಸಂಬಳ, ಸಾರಿಗೆ, ಬಾಡಿಗೆ ಎಲ್ಲವನ್ನೂ ಹೇಳಿದ್ರು ಕೂಡ ಅವರಿಗೆ ಕಾಸ್ಟ್ಲಿ ಆಗ್ತದೆ. ಅದನ್ನ ಚಾರ್ಜ್ ಮಾಡಿದ್ರೆ ಬಡವರು ಟ್ರೀಟ್ಮೆಂಟ್ ತಗೊಳ್ಳೋಕ್ಕಿಂತ ಸತ್ತೋಗೋದು ಲೇಸು ಅಂತ ಹೇಳಿ ಒಂದೊಂದ್ಸರಿ ಭಾವಿಸುವಂತ ಒಂದು ಪರಿಸ್ಥಿತಿ ಬಂದಿದೆ. ಏನಂದ್ರೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಆಯುಷ್ಮಾನ್ ಭಾರತ್ ಒಂದು ಐದು ಲಕ್ಷ ರೂಪಾಯಿ ಇರೋದ್ರಿಂದ ಕ್ಯಾನ್ಸರು, ಕಿಡ್ನಿ, ಹಾರ್ಟು ಈ ಮೇಜರ್ ಕಾಯಿಲೆಗಳಿಗೆ ಬೇರೆ ಬೇರೆ ಆಸ್ಪತ್ರೆಗೆ ಹೋಗಿ ಸಾವಿರಾರು ಜನ ಟ್ರೀಟ್ಮೆಂಟ್ ತಗೊಂಡು ಬರ್ತಾ ಇದ್ದಾರೆ. ನಮ್ಮಲ್ಲಿಯೂ ಕೂಡ ತೀರ್ಥಹಳ್ಳಿ ಆಸ್ಪತ್ರೆಯಲ್ಲಿ, ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಫೆಸಿಲಿಟೀಸ್ ಇದೆ. ಎ ಬಿ ಆರ್ ಕೆ ಅಂತ ಹೇಳಿ ಇಲ್ಲಿ ಟ್ರೀಟ್ಮೆಂಟ್ ತಗೊಂಡವರಿಗೆ ನಾವು ಅಪ್ಲೋಡ್ ಮಾಡಿದ್ರೆ ನಮ್ಗೆ ರಿಎಂಬರ್ಸ್ ಆಗುತ್ತೆ ಕೇಂದ್ರ ಸರ್ಕಾರದ ಕಡೆಯಿಂದ. ಅದು ಇಷ್ಟು ವರ್ಷ ಇರಲಿಲ್ಲ. ಈಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದು ರಿಎಂಬರ್ಸ್ ಆಗೋದ್ರಿಂದ ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಒಂಥರ ತಮ್ಮ ಕಾಲ ಮೇಲೆ ತಾವು ನಿಂತಿದ್ದೀವಿ. ಔಷಧಿಗೆ ಇವತ್ತು ಬಹಳ ಒತ್ತ ಒತ್ತಡ ಇಲ್ಲ. ರಾಜ್ಯ ಸರ್ಕಾರದ ಕಡೆ ನಾವು ನೋಡೋದಿಲ್ಲ. ರಾಜ್ಯ ಸರ್ಕಾರದ ಇದರಿಂದ ಸ್ಟೋರ್ ಇಂದ ಇವತ್ತೆಲ್ಲ ರೀತಿಯಿಂದ ಔಷಧಿ ಮಾತ್ರೆಗಳು ಬರ್ತಾ ಇಲ್ಲ. ಬಹಳ ಸಮಯ ಆಯ್ತು. ನಾವು ಆ ಎ ಬಿ ಆರ್ ಕೆ ನಲ್ಲಿ ದುಡ್ಡು ಸಂಗ್ರಹ ಆಗಿದ್ರಲ್ಲಿ ಪರ್ಚೇಸ್ ಮಾಡ್ತಾ ಇದ್ದೀವಿ.
ಇವತ್ತು ಉಳಿದ ಹಣ ಎಷ್ಟು ಅಂದ್ರೆ ಸುಮಾರು ಒಂದೂವರೆ ಕೋಟಿ ನಮ್ಮ ಹತ್ರ ಇದೆ ಹಣ. ನಮ್ಮ ಆಸ್ಪತ್ರೆಯಲ್ಲಿ ಹಣ ಒಂದೂವರೆ ಕೋಟಿ ರೂಪಾಯಿ ಇದೆ, ನಿಮ್ಗೆ ಗೊತ್ತಿರ್ಲಿ. ನಮ್ಗೆ ಯಾವುದಕ್ಕೂ ತೊಂದರೆ ಇಲ್ಲ. ಈಗಾಗಲೇ ಹೇಳಿದ ಹಾಗೇನೆ ದಾನಿಗಳು ಮತ್ತು ಬೇರೆ ಬೇರೆ ಇದರಿಂದ ಲ್ಯಾಬ್ ಅನ್ನ ಬಹಳ ಚೆನ್ನಾಗಿ ಮಾಡಿದ್ವಿ. ಲ್ಯಾಬಿಗೆ ಎಷ್ಟಾಗ ದುಡ್ಡು ಬಂದಿದೆ, ಮೇಲ್ಗಡೆ ಲ್ಯಾಬ್ ಅನ್ನ ಚೆನ್ನಾಗಿ ಸೆಟಪ್ ಮಾಡ್ತಾ ಇದೀವಿ. ಆ ಲ್ಯಾಬ್ ಈಗಿರೋ ಜಾಗ ಕಿಷ್ಕಿಂದೆ ಆಗಿದೆ, ಡೆಲಿವರಿ ವಾರ್ಡ್ ಅಲ್ಲೇ ಬರ್ತದೆ ಅನ್ನೋ ಕಾರಣಕ್ಕಾಗಿ. ಅದಾಗ್ಬಿಟ್ರೆ ಎಲ್ಲಾ ರೀತಿಯ ನಾವು ತಪಾಸಣೆಗಳನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ಈಗಾಗಲೇ ಇದನ್ನ ತಾಯಿ ಮಕ್ಕಳ ಆಸ್ಪತ್ರೆಯನ್ನ ಮಂಜೂರು ಮಾಡಬೇಕು ಅಂತ ಹೇಳಿ ನಾನು ಮೊನ್ನೆ ಮಂತ್ರಿಗಳಿಗೂ ಹೇಳಿದ್ದೀನಿ. ಹಿಂದಿನ ಸರ್ಕಾರದಲ್ಲಿ ಇದ್ರ ಪ್ರಪೋಸಲ್ ಇತ್ತು, ಅದನ್ನ ಈ ಸರಿ ಸರ್ಕಾರ ಪ್ರಪೋಸಲ್ ಕಳಿಸಿ ಮಂಜೂರು ಮಾಡಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಬಿಲ್ಡಿಂಗ್ ಕೂಡ ಅಷ್ಟೇ, ಇತ್ತೀಚೆಗೆ ಸುಮಾರು ಎರಡು ಕೋಟಿ ರೂಪಾಯಿನಲ್ಲಿ ಇದನ್ನ ಇದರ ಮೇಲ್ಗಡೆ ಸೋರ್ತಾ ಇತ್ತು ಕೆಲವು, ಇದ್ರ ಮೇಲ್ಗಡೆ ಶೀಟ್ ಹಾಕಿ ಇದು ಮಾಡಿ ಬಹಳ ಚೆನ್ನಾಗಿ ಮಾಡಿದೀವಿ. ಹಾಗೆ ದಾನಿಗಳಿಂದ ಇವತ್ತು ಹಣ ಪಡೆದು ಒಬ್ಬ ಹೆಣ್ಮಗಳು ಎಲ್ಲ ಬಟ್ಟೆಯನ್ನು ವಾಶ್ ಮಾಡ್ತಾ ಇದ್ಲು, ಒಬ್ಬರೇ ಒಬ್ಬರೇ ಪಾಪ ಅವರಿಗೂ ವಯಸ್ಸಾಗಿದೆ. ವಾಷಿಂಗ್ ಮಿಷನ್ ಒಬ್ರು ದಾನ ಕೊಟ್ಟರು, ನಿಮ್ಗೆ ಗೊತ್ತಿರ್ಲಿ, ಸುಮಾರು ಸುಮಾರು ದುಡ್ಡಾಗುತ್ತೆ. ವಾಷಿಂಗ್ ಮಿಷನ್ ತಗೊಂಡು ನಮ್ದು ಅತ್ಯಂತ ಸ್ವಚ್ಛವಾಗಿ ಇಟ್ಟಿದ್ದೇವೆ. ಮೊದಲೆಲ್ಲ ಎರಡು ಮೂರು ಪೇಷಂಟಿಗೆ ಒಂದು ಬೆಡ್ಶೀಟ್ ಹಾಕ್ತಾ ಇದ್ರು, ಚೇಂಜ್ ಮಾಡ್ತಾ ಇದ್ರು. ಇವತ್ತು ಹಂಗಿಲ್ಲ, ಪ್ರತಿ ಸಾರಿಯೂ ಚೇಂಜ್ ಮಾಡ್ತಾರೆ. ನಮ್ಮ ಆಸ್ಪತ್ರೆ ಅತ್ಯಂತ ಶುಚಿಯಾಗಿದೆ, ಚೆನ್ನಾಗಿದೆ. ಈಗಾಗಲೇ ಅವ್ರು ಹೇಳಿದ್ರು ಕಾರ್ಪೊರೇಟ್ ಆಸ್ಪತ್ರೆ ರೀತಿ ಕಾಣ್ತದೆ ಅಂತ. ಹಿಂಗಿರ್ಬೇಕು ಅನ್ನುವಂಥದ್ದು ನನ್ನ ಕನಸು. ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ನಮ್ದು ರಸ್ತೆನೋ ಇನ್ನೊಂದು ಮಾಡೋದು ಸ್ವಲ್ಪ ದಿವಸ ಲೇಟ್ ಆದ್ರೆ ಏನಂತ ತೊಂದರೆ ಆಗಲ್ಲ. ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ಕೊಟ್ಟಿದ್ದೇವೆ. ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಇವತ್ತು ಕೋಣಂದೂರಿನಲ್ಲಿ ಇರುವ ಹತ್ತು ಕೋಟಿ ರೂಪಾಯಿನಲ್ಲಿ ಒಂದು ಸಿ ಎಚ್ ಸಿ ಆಗಿ ಅದನ್ನ ಮೇಲ್ದರ್ಜೆಗೆ ಏರಿಸಿ ಬಿಲ್ಡಿಂಗ್ ಕಂಪ್ಲೀಟ್ ಮಾಡಿ ಮೊನ್ನೆ ಇಬ್ಬರು ಮಂತ್ರಿಗಳನ್ನು ಕರೆದು ಉದ್ಘಾಟನೆ ಮಾಡಿಸಿದೆ. ಅದಿವತ್ತು ಇನ್ನೂ ಕೂಡ ಹುದ್ದೆಗಳ ಮಂಜೂರಾತಿ ಆಗ್ಲಿಲ್ಲ. ಈಗಲೂ ಬರ್ತಾ ಫೈನಾನ್ಸ್ ಸೆಕ್ರೆಟರಿ ಅವರ ಹತ್ರ ಈಗ ಮಾತಾಡಿ ಅವರಿಗೆ ನಮ್ಮ ಫೈಲ್ ನಂಬರ್ ಈಗ ಈಗ ಇಲ್ಲಿ ಕುಶಾವತಿ ಹತ್ರ ಬರುವಾಗ ಕೊಟ್ಟು ಬಂದಿದ್ದೀನಿ, ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಡವರ ಆಸ್ಪತ್ರೆಯಾಗಿ ಗಟ್ಟಿಯಾಗಿರ್ಬೇಕು, ಎಲ್ಲ ಸೌಲಭ್ಯಗಳಿಂದ ಹೊಂದಿರಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಎಲ್ಲ ಪ್ರಯತ್ನಗಳನ್ನ ನಾನಂತೂ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ಈ ಕೆಲವು ವರ್ಷದಿಂದ ನಮ್ಗೇನೂ ತೊಂದರೆ ಇರಲಿಲ್ಲ, ಯಾವ ಚಿಂತೆ ಇರಲಿಲ್ಲ ಆಸ್ಪತ್ರೆ. ಯಾಕಂದ್ರೆ ಒಳ್ಳೊಳ್ಳೆಯ ವೈದ್ಯರು, ಒಳ್ಳೊಳ್ಳೆ ವೈದ್ಯರಿದ್ರು. ಅದು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಇರ್ಬೋದು, ನಮ್ಮ ಅನಸ್ತೀಶಿಯಾ ಇರ್ಬೋದು, ನಮ್ಮ ಆರ್ಥೋಪೆಡಿಕ್ ಇರ್ಬೋದು, ಎಲ್ಲ ಕಣ್ಣಿನ ಗೈ ಆಸ್ಪತ್ರೆ ಇದು, ಗೈನಿಕ್ ಮತ್ತು ಫಿಸಿಷಿಯನ್ ಅವರು ಎಲ್ಲೂ ಹೋಗ್ಲಿಲ್ಲ, ಈ ಸರಿ ಡಿಸ್ಟರ್ಬ್ ಆಗ್ಲಿಲ್ಲ, ನಮ್ಗಿದ್ದಾರೆ. ಅರವಿಂದ್ ಬಂದ್ರ ಮೇಲೆ ಅಂತೂ ತೀರಾ ಇದಾಗಿದೆ. ಈಗ ಇವತ್ತು ಕೂಡ ಸುಮಾ ಮೇಡಮ್ ಅನ್ನ ಮತ್ತೆ ಅವರು ಹೋಗ್ಬಿಟ್ಟಿದ್ರು, ಒಂಥರ ಜಿಗುಪ್ಸೆ ಆಗಿ ರಾಜೀನಾಮೆನೆ ಕೊಟ್ಟು ಹೋಗ್ಬಿಟ್ಟಿದ್ರು. ಅವ್ರನ್ನ ಇಲ್ಲಿ ಕರ್ಕೊಂಡು ಬಂದು ನಿಮ್ಮ ಸೇವೆ ಮುಂದುವರ್ಸ್ಬೇಕಮ್ಮ, ದಯವಿಟ್ಟು ನೀವು ಡಾಕ್ಟರ್ ಆಗಿ ಐಡ್ಲಾಗಬಾರ್ದು, ನೀವು ರಿಟೈರ್ಡ್ ಆಗೋ ತನಕನಾದ್ರೂ ಸರ್ವಿಸ್ ಕೊಡ್ಬೇಕು ನಮ್ಮ ಜನಕ್ಕೆ. ತುಂಬಾ ಚ ಒಳ್ಳೆ ಸರ್ವಿಸ್ ಕೊಟ್ಟಿದ್ರು ಡೇ ನೈಟ್. ಅವ್ರನ್ನೂ ಕೂಡ ನಮ್ ನಮ್ಮ ತಾಲೂಕಿನ ಇನ್ನೊಂದು ಹಾಸ್ಪಿಟ್ಲಿಗೆ ಹಾಕ್ಸ್ಲಿಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದೇನಂದ್ರೆ ಕ್ರಿಟಿಕಲ್ ಅಂತ ತೋರಿಸ್ಬೇಕು, ಕನ್ನಂಗಿ ಕ್ರಿಟಿಕಲ್ ಅಂತ ತೋರಿಸಿ ಅವ್ರನ್ನ ನಾವು ಕೊಂಡರಿಗೂ ಕೂಡ ಉಪಯೋಗಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಅವಾಗ ಇಲ್ಲಿ ಲೋಡ್ ಕಮ್ಮಿ ಆಗುತ್ತೆ. ಇಲ್ಲಿ ಅರವಿಂದ್ ಅವ್ರ ಹತ್ರ ಕ್ಯೂ ನಿಲ್ಲೋದು ನೋಡಿದ್ರೆ ನಮ್ಗೆ ಬೇಜಾರಾಗುತ್ತೆ. ಆ ಮನುಷ್ಯ ಯಾವ ಊಟ ಊಟ ಮಾಡ್ತಾರೋ ಯಾವಾಗ ನಿದ್ರೆ ಮಾಡ್ತಾರೋ ನಮ್ಗೆ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಾವು ಅನೇಕ ಸರಿ ಡಾಕ್ಟರಿಗೆ ಕಿರಿಕಿರಿ ಮಾಡ್ತಾ ಇರ್ತೀವಿ, ಏನು ಡಾಕ್ಟರ್ ಹೊತ್ತಿಗೆ ಸರಿಯಾಗಿ ಬರಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ. ಆದ್ರೆ ಆ ಡಾಕ್ಟರ್ ಪಡುವಂತ ಕಷ್ಟ ನೋಡಿದ್ರೆ ಈ ವೃತ್ತಿ ಒಂದು ಬೇಡ ಅನ್ಸುತ್ತೆ ನಮ್ಗೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರಿಗೊಂದು ಜೀವನ ಇದೆ, ಅವ್ರಿಗೊಂದು ಕುಟುಂಬ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿಕ್ಕೆ ಆಗದೆ ಇರುವಂತಹ ರೀತಿಯಲ್ಲಿ ಸೇವಾ ಮನೋಭಾವದಿಂದ ಕೆಲಸ ಮಾಡುವಂತ ವೈದ್ಯರು ನಮ್ಮ ಆಸ್ಪತ್ರೆಯಲ್ಲಿ ಇದ್ದಾರೆ. ಈಗ ಈ ಯಾವ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡ್ತಾರೋ ಗೊತ್ತಿಲ್ಲ, ಅನಾವಶ್ಯಕ ಡಿಸ್ಟರ್ಬ್ ಮಾಡೋದು. ಇವರು ಅಪಾಯಿಂಟ್ಮೆಂಟ್ ಹೊಸದಾಗಿ ಮಾಡಿದ್ದಾರೆ ಅಂದ್ರೆ ಅಪಾಯಿಂಟ್ಮೆಂಟ್ ಮಾಡಲಿಲ್ಲ, ಅಪಾಯಿಂಟ್ಮೆಂಟ್ ಹೊಸದಾಗಿ ಆಗ್ಲೇ ಇಲ್ಲ, ಡಾಕ್ಟರ್ಗಳದ್ದು ಎಲ್ಲ ಆಗಿದೆ. ಯಾರನ್ನ ಕರ್ಕೊಂಡು ಬಂದು ಗುತ್ತಿಗೆ ಆಧಾರದ ಮೇಲೆ ಕೊಡೋದು ಬಿಟ್ರೆ ಮತ್ತೆಲ್ಲೂ ಇಲ್ಲ. ಹಾಗಿದ್ದಾಗ ಇರೋ ಡಾಕ್ಟರ್ನ ಡಿಸ್ಟರ್ಬ್ ಮಾಡಿ ಯಾವ ಆಸ್ಪತ್ರೆಗಳು ಒಂದು ಸ್ವಲ್ಪ ಚೆನ್ನಾಗಿ ನಡೀತಾ ಇದ್ದಾವೋ ಅವನ್ನ ವ್ಯವಸ್ಥೆ ಹಾಳು ಮಾಡಿಬಿಟ್ರೆ ಖಂಡಿತವಾಗೂ ಜನ ಇವತ್ತು ನೋಡಿ ಹಿಂಗೆ ನೀವಿಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಮೊನ್ನೆ ನಗರದಲ್ಲಿ ಸ್ಟ್ರೈಕ್ ಮಾಡ್ತಾ ಇದ್ದೀರಿ, ಎರಡು ಪಕ್ಷದವರು, ನಮ್ಮ ಪಕ್ಷದವರು ಆಡಳಿತ ಪಕ್ಷದವರು, ಅಲ್ಲ ಅಲ್ಲಿ ಪಕ್ಷ ಮಾಡಿಬಿಟ್ರು ಅವರು, ಇಲ್ಲಿ ಪಕ್ಷ ಪಕ್ಷ ಇದು ಯಾವ್ದು ಇಲ್ಲ. ನಾನು ನಿನ್ನೆ ಹೇಳಿದೆ, ಇವತ್ತು ಇವತ್ತು ನೋಡಿ ಸ್ಟ್ರೈಕ್ ಆಗ್ತಾ ಇದೆ ಇವತ್ತು ತೀರ್ಥಹಳ್ಳಿನಲ್ಲಿ ಅಂತ. ನಿನ್ನೆ ಕಮಿಷನರ್ ಹತ್ರ ಮಾತಾಡಿ ಬಂದೆ. ಏನಂದ್ರೆ ಹಾಕ್ತೀನಿ ಅಂದ್ರು. ಈಗಾಗಲೇ ಹೇಳಿದಾಗೇನೆ ಮೊನ್ನೆ ನನಗೆ ಗೊತ್ತಾಯ್ತು, ಇಲ್ಲಿಗೆ ಒಬ್ರನ್ನ ಅನಸ್ತೀಶಿಯಾನ ಕಾಂಟ್ರಾಕ್ಟ್ ಇವ್ರನ್ನ ಔಟ್ಸೋರ್ಸ್ನವ್ರನ್ನ ಅಥವಾ ಟೆಂಪರರಿ ಆಗಿ ಹಾಕ್ತೀನಿ ಅಂತ. ಅದು ಸಾಧ್ಯನೇ ಇಲ್ಲ ಅಂತ ಹೇಳಿದ್ರು. ನಮ್ಮಂತ ಆಸ್ಪತ್ರೆಗೆ ಪರ್ಮನೆಂಟ್ ಇರ್ಬೇಕು. ಈಗ ಇರೋರ್ನೇ ಗಣೇಶ್ ಭಟ್ರನ್ನ ಮುಂದುವರ್ಸಿ, ಆಗೋದೇ ಇಲ್ಲ. ಈಗ ಸರ್ಕಾರದ ಲೆವೆಲ್ ಒಂದೇನೋ ಪಾಲಿಸಿ ಮಾಡ್ಕೊಂಡಿದ್ದಾರೆ, ಅದನ್ನ ಹಿಂದೆ ಮುಂದೆ ಮಾಡ್ಲಿಕ್ಕೆ ಆಗಲ್ಲ ಅಂತ ನಿನ್ನೆ ರಾತ್ರಿ ಹೇಳಿದ್ರು ಯಾರು, ಪ್ರಿನ್ಸಿಪಲ್ ಸೆಕ್ರೆಟರಿ. ಹಾಗಾದ್ರೆ ನಮ್ ಪರ್ಮನೆಂಟ್ ಹಾಕ್ಬೇಕಲ್ಲ, ಪರ್ಮನೆಂಟ್ ಒಬ್ಬರನ್ನ ಹಾಕಿ ಅಂತ ಅವ್ರು ಹೇಳಿದ್ರು. ಯಾರನ್ನ ಟೆಂಪರರಿ ಹಾಕ್ಬೇಕು ಅಂತ ಮಾಡಿದ್ದಾರೆ, ಅದು ಪರ್ಮನೆಂಟ್ ನಾಳೆ ನಾಡ್ದು ಆರ್ಡರ್ ಕಳಿಸ್ತೀನಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಆರ್ಡರ್ ಕಳಿಸ್ತೀನಿ, ಯಾರನ್ನೂ ಕೂಡ ಡೆಪ್ಟೇಷನ್ ಮಾಡೋದಿಲ್ಲ, ಎಲ್ಲಿಂದಲೂ ಡೆಪ್ಟೇಷನ್ ಮಾಡೋದಿಲ್ಲ, ನಿಮ್ಮ ಆಸ್ಪತ್ರೆಗಳಿಗೆ ಪರ್ಮನೆಂಟ್ ಕಳಿಸ್ತೀನಿ ಅಂತ ನಾನು ಹೇಳಿದ್ದೀನಿ. ಪರ್ಮನೆಂಟ್ ಬರದೇನೆ ಇವ್ರನ್ನ ರಿಲೀವ್ ಮಾಡಬಾರ್ದು ಯಾವ ಕಾರಣ. ಯಾಕಂದ್ರೆ ವಿಶೇಷವಾಗಿ ಅನಸ್ತೀಶಿಯಾ ಒಬ್ಬರನ್ನ ರಿಲೀವ್ ಮಾಡಿದ್ರೆ ಗೈನಕಾಲಜಿಸ್ಟ್ ಆಫ್ ಆಗ್ತಾರೆ, ಮಾಡ್ಲಿಕ್ಕೆ ಆಗೋದಿಲ್ಲ. ಸರ್ಜನ್ ಹಂಗೆ ಆಗ್ತಾರೆ. ಆರ್ಥೋಪೆಡಿಕ್ ಇವರು ಕೂಡ ಆಫ್ ಆಗ್ತಾರೆ.
ಡೆಲಿವರಿನೂ
ಈ ಹಾ ಇವೆಲ್ಲವೂ ಕೂಡ ಇದ್ರ ಮೇಲೆ ಡಿಪೆಂಡ್ ಆಗಿರ್ತದೆ.
ಸರ್, ಒಂದು ತಮ್ಮ ಗಮನಕ್ಕೆ ತರ್ತೀನಿ, ಇದು ಎನ್ ಎಚ್ ಹೋಗಿರುವಂತ ಏರಿಯಾ ಇದು.
ಹೌದೌದು, ಈ ಆಕ್ಸಿಡೆಂಟ್
ಶಿವಮೊಗ್ಗ ಬಿಟ್ರೆ ಉಡುಪಿ
ಆಕ್ಸಿಡೆಂಟ್ಸ್ ಸಿಕ್ಕಾಪಟ್ಟೆ ಆಗ್ತದೆ.
ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಇದೆ.
ಬಂದ ಕೂಡಲೇ ಅವ್ರಿಗೊಂದು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟು ಇದ್ ಮಾಡಿ ಫಸ್ಟ್ ಏಡ್ ಮಾಡಿ ಸಾಯವನ್ನು ಬದುಕಿಸಿ ಇನ್ನೆಲ್ಲೋ ಫರ್ದರ್ ಟ್ರೀಟ್ಮೆಂಟ್ ಕಳಿಸುವಷ್ಟು ನಮ್ಮ ಆಸ್ಪತ್ರೆ ಚೆನ್ನಾಗಿರ್ಬೇಕು. ಇವೆಲ್ಲವೂ ಕೂಡ ಇದೆ. ಇದರ ಹಿನ್ನೆಲೆಯಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ. ಆ, ನಾನಂತೂ ಬಹಳ ದಿವಸದಿಂದ ಇದನ್ನ ತಲೆ ಕೆಡಿಸ್ಕೊಂಡಿದ್ದೀನಿ. ನನಗೆ ಬೇರೆ ಯಾವುದ್ರ ಬಗ್ಗೆನೂ ಏನೂ ತೊಂದರೆ ಇಲ್ಲ, ಮಾಡ್ಬೋದು ನಿಧಾನ. ಆಸ್ಪತ್ರೆಯಲ್ಲಿ ಹೀಗಾಗ್ಬಿಟ್ರೆ ಒಂದೊಂದು ದಿನವೂ ಅಷ್ಟು ಮುಖ್ಯ ಆಗುತ್ತೆ, ಬಡವರಿಗೆ ತೊಂದರೆ ಆಗುತ್ತೆ. ಈ ನಿಟ್ಟಿನಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ಇವರಿಗೆ ನಮ್ಮ ಯಾರು ಮಿನಿಸ್ಟ್ರು ಹಾಗೇನೆ ಕಮಿಷನ್ ಇವ್ರ ಜೊತೆ ವೈಯಕ್ತಿಕವಾಗಿ ಮಾತಾಡಿದ್ದೀನಿ ಮತ್ತು ಇದನ್ನ ಬಗೆಹರಿಸ್ತೀನಿ, ನಿಮ್ಮ ಆಸ್ಪತ್ರೆಗೆ ತೊಂದರೆ ಆಗದಿದ್ದ ಹಾಗೆ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ ಈಗಾಗಲೇ ಹೇಳಿದ್ದಾರೆ. ಆದ್ರೆ ಇವತ್ತು ಅಥವಾ ನಾಳೆ ಎಲ್ಲ ರೀತಿಯಿಂದಲೂ ಅವರಿಗೆ ಸೂಚನೆಗಳು ಬರ್ತದೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಹುಶಃ ನಿನ್ನೆ ನಾನು ಮಾತಾಡಿದ್ರ ಮೇಲೆ ಅವ್ರ ಹತ್ರ ಮಾತಾಡಿದ್ದಾರೆ ಡಿ ಎಚ್ ಹತ್ರ. ಏನಾಗ್ತದೆ, ಇವೆಲ್ಲವೂ ಕೂಡ ಸ್ಟೇಟ್ ಸೆಕ್ಟರ್ನಲ್ಲಿ ಇದಾವೆ ಈ ಆಸ್ಪತ್ರೆ. ಡಿ ಎಚ್ ಒಗೆ ತೀರಾ ಸಂಬಂಧ ಬರೋದಿಲ್ಲ D H O T H ಒಗಳಿಗೆ. ಗ್ರಾಮೀಣ ಹಾಸ್ಪಿಟಲ್ಗಳೆಲ್ಲವೂ ಕೂಡ ಇವ್ರ ಕಂಟ್ರೋಲ್ನಲ್ಲಿ ಬರ್ತವೆ. ಆದ್ರೂ ಕೂಡ ಇವ್ರಿಗೆ ಹೇಳಿದ್ದೀವಿ ಮತ್ತು ಇದನ್ನ ಸರಿಪಡಿಸ್ಬೋದು ಅಂತ ಹೇಳಿ ನನಗಂತೂ ಅನ್ಸುತ್ತೆ. ಆದಷ್ಟು ಬೇಗ ಸರಿಯಾಗ್ಲಿ, ಬಡವರಿಗೆ ಆಸ್ಪತ್ರೆ ಬದುಕುವ ಮಾರ್ಗ ಆಗ್ಲಿ ಅಂತೇಳಿ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೀರಿ. ನೀವೆಲ್ಲ ಒತ್ತಡ ಹಾಕಿದ್ದೀರಿ, ಪ್ರತಿಭಟನೆ ಮಾಡಿದ್ದೀರಿ, ಖಂಡಿತವಾಗೂ ಸ್ವಾಗತಾರ್ಹ. ಯಾಕೆಂತ ಹೇಳಿದ್ರೆ ಜನರಿಗಾದಂಥ ನೋವನ್ನ ನಾವು ನಮ್ಮ ಪ್ರತಿಭಟನೆ ಮೂಲಕ ತೋರಿಸ್ಬೇಕಾಗ್ತದೆ.
ಮತ್ತೊಮ್ಮೆ ನಮಸ್ಕರಿಸ್ತಾ, ಇಲ್ಲಿ ಬಂದಿರುವ ಎಲ್ಲ ಜನಪ್ರತಿನಿಧಿಗಳಿಗೆ ಮತ್ತೊಮ್ಮೆ ನಾನು ಎಲ್ರಿಗೂ ನಮಸ್ಕರಿಸ್ತಾ, ಈಗಾಗಲೇ ಮಾನ್ಯ ಶಾಸಕರು ಇದ್ರ ಬಗ್ಗೆ ತುಂಬ ಏನೋ ಪ್ರಯತ್ನ ಮಾಡಿದ್ದಾರೆ ಈಗಾಗಲೇ. ಯಾಕೆಂದರೆ ನನಗೆ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಸ್ಟಾರ್ಟ್ ಆದಾಗಲಿಂದ ಸರ್ ನನಗೆ ಪ್ರತಿದಿನ ಫೋನ್ ಮಾಡ್ತಾ ಇದ್ರು, ಏನಾಯ್ತು, ಯಾಕೆ ಹೀಗೆ ಹಾಗೆ ಅಂತ ಹೇಳಿ. ಆಮೇಲೆ ಇಲ್ಲಿಂದ ಆರು ಜನ ಹೋಗ್ತಿದ್ದಾಗೇನೆ ಸರ್ ಇದೇನಿದು ಆರು ಜನ ಹೋಗ್ತಿದ್ದಾರೆ, ಮತ್ತೆ ನಮ್ಮ ಹಾಸ್ಪಿಟ್ಲ್ ಗತಿ ಏನು ಅಂತ ಹೇಳಿ ಅವರು ತುಂಬಾ ಒಂದು ಮುತುವರ್ಜಿ ವಹಿಸಿ ನನಗೆ ಭಾರಿ ಸರಿ ಫೋನ್ ಮಾಡಿದ್ರು. ಕಡೆಗೆ ನಾನು ಸರ್ ಯಾರು ಬರ್ತಾರೆ ನೋಡೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೆ. ಕಡೆಗೆ ನಾಲ್ಕು ಜನ ಇಲ್ಲಿಗೆ ತಗೊಂಡಿದ್ದಾರೆ. ಆ ಲಿಸ್ಟು ಕೂಡ ನನ್ನ ಹತ್ರ ಇದೆ.
ಆ, ಒಟ್ಟು ಆರು ಜನದೊಳಗೆ ನಾಲ್ಕು ಜನ ಬಂದಿದ್ದಾರೆ. ಅದರಲ್ಲಿ ಏನಂದ್ರೆ ಈಗ ನಮಗೆ ಆರ್ಥೋಪೆಡಿಕ್ ಇವ್ರು ಬಂದಿದ್ದಾರೆ, ಇ ಎನ್ ಟಿ ಇವ್ರು ಬಂದಿದ್ದಾರೆ, ಸಿ ಎಂ ಅವರು ಮೊದಲು ಇಲ್ಲಿ ಪ್ರಕಾಶ್ ಅಂತ ಟಿ ಎಚ್ ಒ ಆಗಿದ್ರು ಸರ್, ಅವರು ಕೂಡ ಇಲ್ಲಿಗೆ ತಗೊಂಡಿದ್ದಾರೆ. ಆಮೇಲೆ ಡೆಂಟಿಸ್ಟು ಕೂಡ ಇಲ್ಲಿಗೆ ಬಂದಿದ್ದಾರೆ ಸರ್.
ಏನು ಏನು ಸಬ್ಜೆಕ್ಟ್ ಅದು?
ಅವರು C M O sir, casualty medical officer ಅಂತ ಹೇಳಿ ಅಂತ. ಡೆಂಟಿಸ್ಟು ಕೂಡ ಬಂದಿದ್ದಾರೆ ಸರ್. ಈಗ ಒಟ್ಟು ನಾಲ್ಕು ಜನ ಬಂದಿದ್ದಾರೆ, ಆರು ಜನ ಹೊರಗೆ ಹೋಗಿದ್ದಾರೆ ಸರ್. ಇದರಲ್ಲಿ
ಪರ್ಮನೆಂಟಾ?
ಪರ್ಮನೆಂಟ್ ಪರ್ಮನೆಂಟ್ ಇವ್ರು ನಾಲ್ಕು ಜನ ಇವ್ರು ಪರ್ಮನೆಂಟ್, ಅಲ್ಲಿಂದ ಆಗಿರೋದೇ ಆರ್ಡರ್ ಸರ್, ಇದು ಅಲ್ಲಿಂದನೇ ಆಗಿರೋ ಸರ್ಕಾರದಿಂದ. ಇನ್ನು ಕೆಲವು ಏನಂದ್ರೆ ಕೆಲವು ಇವರು ಇಲ್ಲಿಗೆ ಆಪ್ಟ್ ಮಾಡ್ಲಿಲ್ಲ ಸರ್. ಅದ್ಯಾವ್ದಂದ್ರೆ ತಾವು ಹೇಳ್ದಾಗೆ ಅನಸ್ತೇಷಿಯಾ ಒಂದು, ಪೀಡಿಯಾಟ್ರಿಷಿಯನ್ ಒಂದು ಕೂಡ ಆಗಿದೆ ಸರ್ ಇದರಲ್ಲಿ. ಆಮೇಲೆ ನಾನು ಇದೇ ಹಾಸ್ಪಿಟಲ್ ಇದ್ದೋದನ್ ಸರ್, ನನಗೆ ಗೊತ್ತಿದೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದು ಕೂಡ ನನ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ಮಾನ್ಯ ಕಮಿಷನರ್ ಸರ್ ಮತ್ತೆ ಪ್ರಿನ್ಸಿಪಲ್ ಸೆಕ್ರೆಟರಿ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಆರೋಗ್ಯ ಇವ್ರ ಹತ್ರನೂ ಕೂಡ ನಾನು ನಿನ್ನೆ ಇದ್ರ ಬಗ್ಗೆನೇ ಚರ್ಚೆ ಮಾಡಿದೆ. ಸರ್ ಹೇಳ್ದಾಗೆ ಸರ್ರು ಕೂಡ ಅಲ್ಲೇ ಇದ್ರು ಅಂತನೂ ಕೂಡ ಅವ್ರು ಹೇಳಿದ್ರು ನನಗೆ. ಈಗಷ್ಟೇ ಸರ್ರು ಕೂಡ ಮಾತಾಡ್ಕೊಂಡು ಹೋದ್ರು ನಮ್ಮ ಹತ್ರ, ಮಾನ್ಯ ಶಾಸಕರು ಮಾತಾಡ್ಕೊಂಡು ಹೋದ್ರು ಅಂತ ಹೇಳಿ ಅಂತ. ಇದರಲ್ಲಿ ನನ್ನದೊಂದು ಇದೇನಂದ್ರೆ ಇದು ಇಡೀ ಸ್ಟೇಟಿಗೆ ಆಗಿರುವಂತ ಒಂದು ಟ್ರಾನ್ಸ್ಫರ್ ಆಕ್ಟ್ ಅಲ್ಲಿ ಆಗಿರುವಂತದ್ದು. ಒಂದ್ ಕಡೆಗೆ ಈ ತರ ಆಯ್ತು ಅಂದ್ರೆ ಎಲ್ಲಾ ಕಡೆನೂ ಕೂಡ ಇದನ್ನ ಮತ್ತೆ ಅಲ್ಲಾಗಿದೆ, ನಮಗೆ ಯಾಕೆ ಕೊಡಬಾರ್ದು ರಿಲ್ಯಾಕ್ಸೇಷನ್, ನಮಗೆ ಯಾಕೆ ಇದನ್ನ ಸಡ್ಲ ಮಾಡಬಾರ್ದು ಅನ್ನೋದೊಂದು ಬರುತ್ತೆ ಅನ್ನೋದು ಕೂಡ ಸ್ಟೇಟಿನ ಒಂದು ಗಮನಕ್ಕಿದೆ, ರಾಜ್ಯದ ಗಮನಕ್ಕೆ. ಹಾಗಾಗಿ ನನ್ನ ಒಂದು ಇದಕ್ಕೆ ಅವ್ರು ಬಿಟ್ಟರು. ನೀವು ಯಾವ್ದು ಎಲ್ಲಿ ಒಂದು, ಏಕೆಂದ್ರೆ ನಾನೀಗ ಹಾಕಿರೋ ಇದ್ರಲ್ಲಿಗೆ ತಿಂಗಳಿಗೆ ಒಂದೋ ಎರಡೋ ಮೂರೋ ನಾಲ್ಕೋ ಈ ತರ ಸಿಸೇರಿಯನ್ ಆಗ್ತಾ ಇತ್ತು. ಆ ತರದ್ ನೋಡ್ಬಿಟ್ಟು ನೀವು ಹಾಕಿ, ನಾವು ಅಲ್ಲಲ್ಲೇ ಪರ್ಮನೆಂಟ್ ಇದಕ್ಕೆ ಆರ್ಡರ್ಸ್ ಇದ್ ಮಾಡ್ಲಿಕ್ಕೆ ನಾವು ಅದನ್ನ ಕ್ರಮ ತಗೊಳ್ತೀವಿ ಅಂತ ಕೂಡ ನಿನ್ನೆ ನನಗೆ ಕಮಿಷನರ್ ಸರ್ ಇದು ಮಾಡಿದ್ರು. ಆಮೇಲೆ D D maternal health doctor Rajkumar ಅಂತ ಇದ್ದಾರೆ, ಅವರು ಕೂಡ ನಂಗೆ ಹೇಳಿದ್ರು. ಹಾಗಾಗಿ ನಾನೀಗ ಸುಪ್ರೀತ್ ಅನ್ನೋರ್ನ ನಾನು ಮಕ್ಕಳ ತಜ್ಞರು, ಎಂ ಡಿ ಪೀಡಿಯಾಟ್ರಿಕ್ಸ್ ಇವರು, ಅವರು ಕೂಡ ಇದೇ ಊರ್ನವ್ರು ಆಗಿರ್ತಾರೆ. ಹಾಗಾಗಿ ನಾನು ಅವ್ರನ್ನ ಇಲ್ಲಿ ಕನ್ನಂಗಿಲಿ ವರ್ಕ್ ಮಾಡ್ತಾ ಇದ್ರು, ಅಲ್ಲಿ ಒಂದು ಇದನ್ನ ನೋಡ್ಬಿಟ್ಟು ನಾನು ಇಲ್ಲಿಗೆ ಹಾಕಿದ್ದೀನಿ ಅವರಿಗೆ, ಅವ್ರದ್ದು ಕೂಡ. ಆಮೇಲೆ ವಿನಯ್ ಅನ್ನೋರು, ಅವರು ಕೂಡ ಎಂ ಡಿ ಅನಸ್ತೇಷಿಯಾ ಇರ್ತಾರೆ, ಅವರಿಗೂ ಕೂಡ ನಾನು ಇಲ್ಲಿ ಹಾಕಿದ್ದೀನಿ. ಅವರು ಕೂಡ ನಿನ್ನೆ ಇಲ್ಲಿ ಇವ್ರಿಗೆ ಫೋನ್ ಮಾಡಿದ್ರು, ನಾನು ಬಂದು ರಿಪೋರ್ಟ್ ಮಾಡ್ಕೊಳ್ತೀನಿ ಅಂತ. ಬಟ್ ಆದ್ರೆ ಇಲ್ಲಿ ಅವರು ರಿಲೀ ರಿಲೀವ್ ಆಗದೆ ಇವರು ರಿಪೋರ್ಟ್ ಮಾಡ್ಕೊಳ್ಲಿಕ್ಕೆ ಆಗಲ್ಲ, ಅದು ಕೂಡ ಇದೆ ಕಾನೂನು ಇದ್ರೊಳಗೆ. ಹಾಗಾಗಿ ನಾನು ಕೂಡ ಇಲ್ಲಿ ಏನು ಅಂತ ಹೇಳಿ ಈಗ ಅವರು ಬರ್ಲಿಕ್ಕೂ ಕೂಡ ಈಗಾಗಲೇ ನಿನ್ನೆನೆ ರೆಡಿ ಇದ್ರು ಸರ್ ಇವರು. ಆಮೇಲೆ ಮಕ್ಕಳ ತಜ್ಞರು ಕೂಡ ಅವ್ರು ಈಗಾಗಲೇ ಅವರು ನಿನ್ನೆ ರೆಡಿ ಇದ್ರು, ನಾನು ಆರ್ಡರ್ಸ್ ಇಶ್ಯೂ ಮಾಡಿದ್ದೀನಿ, ಅವ್ರು ಈಗಾಗಲೇ ಬಂದಿದ್ದಾರೆ ಸರ್ ಇಲ್ಲೇನೆ ಈಗ ರಿಪೋರ್ಟ್ ಮಾಡ್ಕೊಳ್ಳಿಕ್ಕೆ. ಬಟ್ ಇದು ಪ್ರಕ್ರಿಯೆ ಒಂದ್ ಎರಡ್ ಮೂರು ದಿನ ಆಗೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದು. ಇವ್ರು ರಿಲೀವ್ ಆಗ್ತಿದ್ದಾಗನೇ ಜೊತೆಗೇನೆ ಅವ್ರು ಇಲ್ಲಿ ರಿಪೋರ್ಟ್ ಮಾಡ್ಕೊಳ್ತಾರೆ ಸರ್. ಬಟ್ ನನ್ನ ಗಮನಕ್ಕಿದೆ, ಯಾಕೆಂದ್ರೆ ಇದು ಸ್ಟೇಟ್ ಇಶ್ಯೂ ಸರ್ ಇದು. ಯಾಕೆಂದ್ರೆ ನನ್ನ ಲಿಮಿಟ್ ಒಳಗೆ ನನ್ನ ಒಂದಿದು ನಾನು ಏನ್ ಸರ್ಕಾರದ ಒಂದು ಆದೇಶ ಏನಿತ್ತು ನಾನು ಕೂಡ ಪಾಲಿಸಿದ್ದೀನಿ ಸರ್, ಅದು ತಮಗೂ ಗೊತ್ತಿದೆ. ಯಾಕೆಂದ್ರೆ ಇಲ್ಲಿ ಒಂದ್ ಕಡೆ ನಾವೆಲ್ಲೋ ಒಂದ್ ಕಡೆ ನಾವು ಸಡ್ಲಿಕ್ಕೆ ನಾವು ಮಾಡ್ಲಿಕ್ಕೆ ಹೋದ್ರೆ ಎಲ್ಲಾ ಕಡೆನೂ ಸಿಸ್ಟಮ್ ಇದಾಗುತ್ತೆ ಅನ್ನೋದು ಕೂಡ ಸ್ಟೇಟ್ ಗಮನಕ್ಕಿದೆ ಸರ್. ಹಾಗಾಗಿ ದಯಮಾಡಿ ಅವರಿಗೂ ಕೂಡ ಇಲ್ಲಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅವಕಾಶ ಮಾಡಿಕೊಡಿ ಅಂತಲೂ ಕೂಡ ನಾನು ತಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್ ಅನ್ನೋದೊಂದು ಇದು ಸರ್. ಯಾಕೆಂದ್ರೆ ನನಗೂ ಕೂಡ ಕ್ರಮ ಆಯ್ತು ಸರ್, ನಾನು
ಪರ್ಮನೆಂಟ್ ಆದೇಶ ಕೊಟ್ಬಿಡ್ರಿ.
ಪರ್ಮನೆಂಟ್ ಆದೇಶ.
ಇದು ಮಾಡ್ತೀನಿ ಸರ್. ಅದಕ್ಕೆ ನಾನು ಇವತ್ತು ಮಾತಾಡ್ತೀನಿ ಸರ್, ಸ್ಟೇಟ್ ಕೂಡ ನಾನು ಮಾತಾಡ್ತೀನಿ.
ಆಯ್ತು, ನನಗೂ ನಿನ್ನೆ ಹೇಳಿದ್ದಾರೆ, ನಾಳೆ ಅಥವಾ ನಾಡ್ದೊಳಗೆ ಪರ್ಮನೆಂಟ್ ಆರ್ಡರ್ ಕಳಿಸ್ತೀನಿ.
ಹೌದು ಸರ್. ಹಾಗಾಗಿ ಸರ್ ಇದು ನನ್ನ ಲೆವೆಲಲ್ಲಿ ಆಗಿದೆ ಸರ್, ನನ್ನ ಲೆವೆಲಲ್ಲಿ ಆಗಿದೆ ಸರ್. ಈಗ ಅಲ್ಲಿಂದ ಬರ್ಲಿಕ್ಕೆ ಗೊತ್ತಲ್ಲ ಸರ್ ತಮಗೆ, ಅದು ಕೆಲವು ಪ್ರೊಸೀಜರ್ ಇರುತ್ತೆ, ಅದು ಆಗ್ತಿದ್ದಾಗೆ. ಬಟ್ ಅದು ಇದನ್ನ ನಾನು ಹೊಣೆ ಹೊತ್ಕೊಂಡಿದ್ದೀನಿ ಸರ್. ಅಲ್ಲಿವರೆಗೂ ಇಲ್ಲಿ ಏನೋ ತೊಂದರೆ ಅಂತೂ ಆಗಲ್ಲ ಸರ್. ಅವ್ರು ಬಂದು ರಿಪೋರ್ಟ್ ಮಾಡ್ಕೊಳ್ತಾರೆ, ಅಲ್ಲಿಂದ ಆದೇಶ ಬರುತ್ತೆ ಸರ್. ಯಾಕೆಂದ್ರೆ ಒಂದು ತಮಗೆ ಗೊತ್ತೇ ಇದೆ ಸರ್, ಸರ್ಕಾರದ ಸ್ವಲ್ಪ ಕೆಲವು ಪ್ರೊಸೀಜರ್ ಇರುತ್ತೆ, ಅದಾಗ್ತಿದ್ದಾಗೇನೆ ಅವ್ರದ್ದು ಕೂಡ ಇಲ್ಲಿಗೆ ಪ್ಲೇಸ್ಮೆಂಟ್ ಆಗುತ್ತೆ ಸರ್. ಈ ತರ ಇದೆ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತಾನೂ ಕೂಡ ನಾನು ಕೇಳ್ತೀನಿ ಸರ್ ಎಲ್ರಿಗೂ ಕೂಡ. ಯಾಕೆಂದ್ರೆ ಅವರು ಕೂಡ ಎಂ ಡಿ ಅನಸ್ತೇಷಿಯಾ ಆದವರು ಇದ್ದಾರೆ, ಎಂ ಡಿ ಪೀಡಿಯಾಟ್ರಿಕ್ಸ್ ಇದ್ದಾರೆ, ಒಳ್ಳೆ ಇದನ್ನು ಕೂಡ ಇದ್ದಾರೆ. ಹಾಗಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಸ್ಟಾಫ್ ನರ್ಸ್ಗಳದ್ದು ಸ್ಟಾಫ್ ನರ್ಸ್ಗೆಲ್ಲ.
ಸ್ಟಾಫ್ ನರ್ಸ್ ಹೇಳ್ತೀನಿ, ನಾಲ್ಕು ಜನ ಹೊರಗೆ ಹೋಗಿದ್ದಾರೆ, ನಾಲ್ಕು ಜನ ಒಳಗ್ ಬಂದಿದ್ದಾರೆ.
ಅದು ಸರಿ ಬಂದಿದ್ದಾರೆ.
ಅದರಲ್ಲೂ ಕೂಡ ಇಬ್ರು ತುಂಬಾ ನುರಿತ ಇವರೇ ಬರ್ತಾ ಇದ್ದಾರೆ. ಇಬ್ರು ಭದ್ರಾವತಿಯಿಂದ ಇಬ್ರು ಬರ್ತಿದ್ದಾರೆ, ಆಮೇಲೆ ಇನ್ನು ಎರಡಲ್ಲಿ ಮಂಡಗದ್ದೆಯಲ್ಲಿ ಕೆಲಸ ಮಾಡ್ತಾರೆ, ಅವರು ಇಲ್ಲಿಗೆ ತಗೊಂಡಿದ್ದಾರೆ ಸರ್. ಇನ್ನೊಂದು ಹೊಸನಗರ ಅಲ್ಲ, ಹೌದು. ಇಬ್ರು ಏನಿದ್ದಾರೆ ಅವರೆಲ್ಲ ಓ ಟಿ ಇದ್ರೊಳಗೆ ಕೆಲಸ ಮಾಡಿದವ್ರು ಸರ್ ಅವರೆಲ್ಲ.